ನಿಮ್ಗೆ ತಿಳಿತನ ಹಾಲು ತಗೊಳ್ಳೋದು, ಹಾಲಾಗ ತತ್ತಿ ಹಾಕೋದು. ಜವಾರಿ ಕೋಳಿ ಮತ್ತು ಹೈಬ್ರಿಡ್ದು ಹಾಕಿ ಹಾಕಿರಿ, ನೀವು ಹೈಬ್ರಿಡ್ ಹಾಕಿರಿ ಅವನು. ಜವಾರಿ ಕೋಳಿ ತತ್ತಿ ಹಾಕ್ರ ಅದ್ರಾಗ. ಮತ್ತೇನು ಹಾಕಿದಪ್ಪ?
ಬೆಲ್ಲ ರೀ, ಡಿಕಂಪೋಸರ್.
ಸ್ವಲ್ಪ ಬೆಲ್ಲ, ಅದ್ರ ಕೂಡ ಡಿಕಂಪೋಸರು, ವೇಸ್ಟ್ ಡಿಕಂಪೋಸರು ಇರಲಿಲ್ಲ ಅಂದ್ರೆ ಗೋಕೃಪಾಮೃತ ಹಾಕಿ ನಾಲ್ಕೈದು ದಿವಸ ಇಟ್ಟು ಬಿಡ್ರಿ. ಆಮ್ಯಾಗ ಈ ದ್ರಾವಣ ತಯಾರಾಕತಿ, ಇದನ್ನು ಸ್ಪ್ರೇ ಮಾಡ್ರಿ. ಇದು ಆಗ್ಲಿಲ್ಲ ನಿಮಗಂದ್ರೆ ಇನ್ನೊಂದು ದನ ತಿನ್ಲಾರ್ದು ಯಾವ್ಯಾವ ತಪ್ಪಲದಾವಲ್ಲ ನಿಮ್ಮ ಹೊಲ್ದಾಗ, ಯಾವುದೇ ಬೆಳೆಗೆ ಹುಳ ಬರೋಲ್ಲಕ್ಕವು. ಬೇನ್ ತಪ್ಪಲ, ಕಳ್ಳಿ ತಪ್ಪಲ, ಹೊಂಗಿ ತಪ್ಪಲ, ಪೇರು, ಸೀತಾಫಲ, ನೀಲಗಿರಿ, ಅಕೇಶಿಯಾ, ಮತ್ತೆ ಯಾವ್ಯಾವಪ್ಪ ದನ ತಿನ್ಲಾರ್ದು. ಇದು ಈ ಸರ್ಕಾರಿ ಜಾಲಿ ಒಂದು ಐತಲ್ಲ, ಅದನ್ನ ಯಾರು ತಿನ್ನಂಗಿಲ್ಲ, ಅದ್ರ ತಪ್ಪಲ ತಕ್ಕೋರಿ, ಅದನ್ನೂ ಒಂದು ತಕ್ಕೋರಿ, ಅದೊಂದು. ಮತ್ತ ದನ ತಿನ್ಲಾರ್ದು ಯಾವ್ಯಾವ ಅದಾವ? ಮತ್ತ ಕಾಂಗ್ರೆಸ್ ಒಟ್ಟ ಯಾರು ತಿನ್ನಂಗಿಲ್ಲ ಅದನ್ನು, ಅದ್ರ ತಪ್ಪಲ. ಮತ್ತ ಹತ್ತು ತಪ್ಪಲ ನೆಪ್ಪಕ್ಕವ್ ನಿಮ್ಗೆ ಅಕ್ಕವು? ಎಂದಾರ ಹೊಲ್ದಾಗ ಪಲ್ದಾಗ ನೋಡಿರೇನ? ಸೈಕಲ್ ಮೋಟ್ರ್ ಮ್ಯಾಗ ಹೋಗ್ಕಿರಿ, ನಿಮ್ಗೆ ಹೆಂಗೆ ಕಾಣ್ತಾವು? ಹೋಗಿ ಒಡ್ಡಿನ ಮುಂದೆ ನಿಂದ್ರವ್ರಪ್ಪ, ಹಾ ಐತಾಳ ಹೊಲ ಜಾಗದ ಮ್ಯಾಗ ಐತನು ಬರೋ. ದನ ತಿನ್ಲಾರ್ದು ಒಂದು ಹತ್ತು ಪ್ರಕಾರ ತಪ್ಪಲ ತಗೋರಿ, ಗೋಮೂತ್ರದಾಗ ಹಾಕಿ ವೇಳೆ ಇತ್ತಂದ್ರ ಎಂಟು ದಿವ್ಸ ಇಡ್ರಿ. ಕಚ್ಚ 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 ತುಳ್ದಂಗೆ ಮಾಡ್ರಿ, ಬೇಡ ಸಾ ಕೈಲಿ ಕಿವುಚಿದಂಗೆ ಮಾಡ್ರಿ. ಮಾಡಿ ಅದ್ರೊಳಗೆ ಮುಂದಿಷ್ಟು ನೀರು ಹಾಕ್ರಿ. ಹಾಕಿ ಒಂದು ಹದಿನೈದು ಲೀಟ್ರ್ ಟ್ಯಾಂಕ್ ಐತಲ್ಲ, ಅದ್ರಾಗ ಹದಿನಾಲ್ಕು ಲೀಟ್ರ್ ನೀರು, ಇದೊಂದು ಲೀಟ್ರ್ ಹಾಕ್ರಿ. ಹಾಕಿ ಸ್ಪ್ರೇ ಮಾಡ್ರಿ, ಯಾವ ಹುಳನೂ ಉಳಿಯಂಗಿಲ್ಲ. ಎರಡನೇದ್ದು, ಹುಳ ಭಾಳ ಇದ್ದು ಇದು ಕೇಳಲಿಲ್ಲ ಅಂತಂದ್ರೆ ಆಗಲೇ ಬೇವಿಂದ ಹೇಳಿದ್ನಲ್ಲ, ಬೇವಿನ ಎಣ್ಣೆ ತೆಗಸ್ರಿ ಮನ್ಯಾಗ. ಬೇವಿನ ಬೀಜ ಮನ್ಯಾಗ ಇಡ್ರಿ, ಗಾಣದಾಗ ಹಾಕಿ ಎಣ್ಣೆ ತೆಗಸ್ರಿ. ತೆಗಿತಾರೆ ಇಲ್ಲಿ ಬಿಜಾಪುರದಾಗ, ತೆಗೆದು ಕೊಡ್ತಾರ. ಆ ಎಣ್ಣೆ ಸ್ಪ್ರೇ ಮಾಡ್ರಿ ನೀರಾಗ ಹಾಕಿ ಸತ್ತೊಕ್ಕ. ಎರಡನೇದ್ದು. ಮೂರನೇದ್ದು, ಊಟದಾಗ ಹಿಂಗಂತ ತಿಂತಿರ್ಲ, ಹಿಂಗ ಗೊತ್ತೈತನ್? ಹಾ, ಹಿಂಗ ಹಿಂಗ ಒಂದು ಟಾಕಿಗೆ ಒಂದು ಗ್ರಾಮ, ಎರಡು ಗ್ರಾಮ, ಹತ್ತು ಲೀಟ್ರಕ್ಕೆ ಒಂದು ಗ್ರಾಮ್ ಹಿಂಗ ಹಾಕಿ ಸ್ಪ್ರೇ ಮಾಡ್ರಿ, ಒಂದು ಹುಳ ಉಳಿಯಂಗಿಲ್ಲ ನಿಮಗೆ. ಏ ಇವೆಲ್ಲ ಹನ್ನೆರಡು ತಿಂಗಳು ಎಲ್ಲಿ ಹೋಗುದ್ರಿ ತರಾಕ ಅಂತಂದ್ರೆ, ಇವು ಏನು ಆಗಲೇ ತಪ್ಪಲ ಹೇಳಿದ್ನಲ್ಲ, ಯಾವಾಗ ಸಿಗ್ತಾವ ಆವಾಗ ತರುದ, ಒಣಗಿಸೋದು, ಒಣಗಿಸವು ಹತ್ತು ಕೂಡಿಸಿ ಪುಡಿ ಮಾಡೋದು, ಸಣ್ಣಗ ಬೀಸುದು, ಅವನು ಬೀಸಿ ಪುಡಿ ಮಾಡಿ ಮನ್ಯಾಗ ಇಡೋದು. ಯಾವಾಗ ಬೇಕಂತೀರ ಅವಾಗ ಒಂದು ನಾಲ್ಕೈದು ಲೀಟ್ರ್ ನೀರು ತಗೊಳ್ಳೋದು, ಅದ್ರಾಗ ನಾಲ್ಕೈದು ಚಮಚ ಹಾಕೋದು, ಹಾಕಿ ಕುದಿಸೋದು, ಕಳ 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 ಕುದಿಸಿ ಒಂದು ಗ್ಲಾಸ್ ಒಂದು ಟಾಕಿಗೆ ಹಾಕಿ ಸ್ಪ್ರೇ ಮಾಡ್ರಿ, ಯಾವ ಹುಳನೂ ಒಟ್ಟ ಉಳಿಯಂಗಿಲ್ಲ. ನಾ ಹಿಂಗ ಹೇಳಿದ್ದೆ, ಇ- ಇವ ಇದ್ನಲ್ಲ, ಇವ ಯಾರು ನಮ್ಮ ಕಂಟಿ, ಇವನಂಗ ಒಬ್ಬವ ಆ ಒಣದ್ದು ಒಣಗಿಸೆಲ್ಲ ಈಗ ಪ್ಯಾಕೆಟ್ ತುಂಬಿ ಅವ ಎರಡ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಒಂದೊಂದು ಪ್ಯಾಕೆಟ್ ಮಾರಕತ್ತಾನ ಅವನು. ಇವನ್ಗತ್ತೇನ ತಾ ಮಾಡಿದ, ಅವಾಗ ಲಾಭ ಅನ್ನಿಸ್ತು. ಉಳ್ದವ್ರು ಕೇಳಿದ್ರೆ ಎಲ್ಲಿ ಸಿಗ್ತೈತೆ ಅಂತ, ನನ್ನಂತೆಲ್ಲೇ ಸಿಗ್ತೈತೆ ಬಾ ಅಂದವ. ಮತ್ತೆ ಯಾರಿಗಾರ ಈ ಕುರಿ ಒಯ್ದು ಯಾರ ಕೈಯಾಗಾರ ಕೊಡುಕಿತ್ತ ನಮ್ಮ ಕಡೆನೇ ಇಟ್ಕೊಂಡ್ರೆ ಚಲೋ ಅಲ್ಲನ? ಯಾರಿಗಾರ ಅವಾಗ ನೀ ತಗೋ ನೀ ಕತ್ತರ್ಸ್ ಅನ್ನೋಕ್ಕಿಂತ ನಾನ ಕತ್ತರಿಸಿದ್ರೆ ಬೇಷಲ್ಲ ಇದನ್ನ. ಯಾಕಂದ್ರೆ ಇವ ಅಂತರೂ ಮಾಡವಿಲ್ಲ, ಕೇಳಕ್ ಬಂದಾನಂದ್ರೆ ಇವಂಗ ನಾನ ಕೊಟ್ಟು ಬಿಡ್ಬೇಕು. ಮತ್ತೆ ಅಲ್ಲಿ ಹೋಗಿಂದ ಏ ಅವ ಇಲ್ಲ ಅಂದನ್ರಿ ಅಂತ ಅನಬಾರ್ದು, ನಾವ ಮಾಡ್ಬೇಕಿದು.